ಹೈ ಗೈಸ್, ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಯಾವೆಲ್ಲ ಟಾಪಿಕ್ ಚರ್ಚೆ ಆಗ್ತಾ ಇದೆ, ಯಾರಿಗೆ ಕ್ಲಾಸ್ನ ತಗೊಂಡಿದ್ದಾರೆ, ಯಾರಿಗೆ ಬುದ್ಧಿ ಹೇಳ್ತಾ ಇದ್ದಾರೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ 12ರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ನೀವು ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಚೈತ್ರ ಮತ್ತು ಅಶ್ವಿನಿ ಅವರ ಒಂದು ಜಗಳ ಏನಿತ್ತು ಅಂದರೆ, ಟಾಸ್ಕ್ನ ಸಂದರ್ಭದಲ್ಲಿ ಚೈತ್ರ ಮಾಡಿದಂತಹ ಎಡವಟ್ಟುಗಳು ಅಂದರೆ ಕಿರ್ಚಾಡೋದಿರ್ಬೋದು, ಅಶ್ವಿನಿಗೆ ಪರ್ಚೋದಿರ್ಬೋದು, ಉಗ್ಯೋದಿರ್ಬೋದು, ಈ ಒಂದು ಟಾಪಿಕ್ನ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಅಪ್ಡೇಟ್ ಬಂದಿದೆ. ಹೌದು ಗೈಸ್, ಚೈತ್ರ ಅವರು ಎಲ್ಲೆಲ್ಲಿ ತಪ್ಪು ಮಾಡಿದ್ರು, ಏನು ತಪ್ಪು ಮಾಡಿದ್ರು ಎಲ್ಲನೂ ಕೂಡ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಇದ್ದಾರಂತೆ. ಚೈತ್ರದವರು ಉಗ್ದಿದ್ದು ಸರಿನಾ ಅಂತ ಅವ್ರನ್ನೇ ಕೇಳ್ತಾ ಇದ್ದಾರೆ. ಮತ್ತು ಪರ್ಚಿದ್ದು ನಿಜನೋ ಇಲ್ವೋ ಅಂತ ಅವ್ರ ಕೈಲೇ ಬಾಯಿ ಬಿಡಿಸ್ತಾ ಇದ್ದಾರೆ. ಎಲ್ಲನೂ ಕೂಡ ಚೈತ್ರದವರು ಒಪ್ಕೊಂಡಿದ್ದಾರೆ. ಹೌದು ಅಣ್ಣ, ನಾನು ಮಾಡಿದೆ, ಇಲ್ಲ ಅಂತ ಹೇಳ್ತಿಲ್ಲ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಅವರ ಒಂದು ಟಾಪಿಕ್ ಏನಿತ್ತು ಅಂದರೆ ಚೈತ್ರ ಮತ್ತು ಅಶ್ವಿನಿ ಅವರ ಟಾಪಿಕ್ ಏನಿತ್ತು ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಇದಾದ ನಂತರ ರಾಶಿಕಾ ಅವರ ಉಸ್ತುವಾರಿ ಎಲ್ಲೆಲ್ಲಿ ಫೇರ್ ಅನ್ನಿಸ್ತು, ಎಲ್ಲೆಲ್ಲಿ ಅನ್ಫೇರ್ ಅನ್ನಿಸ್ತು ಎಲ್ಲನೂ ಕೂಡ VT ಹಾಕ್ತಾ ಇದ್ದಾರೆ ಅಂತ ಒಂದು ಅಪ್ಡೇಟ್ ಬಂದಿದೆ. VT ಹಾಕಿ ತೋರಿಸಿದ್ದಾರೆ ಅಂದರೆ ಇವರ ಜಗಳದಲ್ಲಿ ಎಲ್ಲಿ ಮಿಸ್ಟೇಕ್ ಆಯಿತು ಎಲ್ಲನೂ ಕೂಡ VT ಹಾಕಿ ಪ್ಲೇ ಮಾಡೋದ್ರ ಮೂಲಕ ಅವ್ರಿಗೆ ತಿಳಿಸಿ ಹೇಳಿದ್ದಾರೆ. ನಂತರ ಮನೆ ಮಂದಿನೇ ಕೇಳ್ತಾ ಇದ್ದಾರೆ ರಾಶಿಕಾ ಅವರ ಉಸ್ತುವಾರಿ ಹೇಗಿತ್ತು ಅಂತ. ಮನೆ ಮಂದಿ ಎಲ್ಲರೂ ಕೂಡ ಫೇರಾಗಿತ್ತಿಲ್ಲ, ನಮಗೆಲ್ಲೋ ಅವಳು ಅನ್ಫೇರ್ ಅಂತ ಅನ್ನಿಸ್ತು, ಒಬ್ಬರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ಈ ರೀತಿಯಾಗಿ ಅವರವರ ಒಪಿನಿಯನ್ನ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ. ಹೌದು ಗೈಸ್, ರಾಶಿಕಾ ಅವರ ಕ್ಯಾಪ್ಟನ್ಸಿ ಹಾಗೇ ಇತ್ತು ಅಂತ ನಮ್ಮ ನಿಮ್ಮ ಎಲ್ಲ ಅಭಿಪ್ರಾಯನೂ ಕೂಡ ಆಲ್ರೆಡಿ ವೋಟಿಂಗ್ ಪೋಲ್ನಲ್ಲಿ ನಮ್ಮ ಒಂದು ಟೆಲಿಗ್ರಾಮ್ ವೋಟಿಂಗ್ ಪೋಲ್ನಲ್ಲಿ ತಿಳಿಸಿದ್ದೀರಾ. ಮನೆ ಮಂದಿಗೂ ಕೂಡ ಅದೇ ರೀತಿ ಅನಿಸಿದೆ. ಅವ್ರಿಗೂ ಕೂಡ ಕ್ಲಾಸ್ನ ತಗೊಂಡು ಎಲ್ಲಿ ತಪ್ಪಾಯ್ತು ಎಲ್ಲರನ್ನೂ ಕೂಡ ತಿದ್ದೋ ಹಾಗೆ ಬುದ್ಧಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ರಕ್ಷಿತಾ ಮತ್ತು ಧ್ರುವಂತ್ ಇಬ್ಬರೂ ಕೂಡ ಮನೆಯೊಳಗೆ ಕಳಿಸಿದ್ದಾರೆ ಅನ್ನೋದೊಂದು ಅಪ್ಡೇಟ್ ಬಂದಿದೆ. ಈ ರೀತಿಯಾಗಿ biggboss ಮನೆಯಲ್ಲಿ ಕೆಲವೊಂದು ವಿಚಾರಕ್ಕೆ ಬೈದು ಬೆಂಡೆತ್ತಾ ಇದ್ದಾರೆ. ನಂತರ ಮನೆ ಮಂದಿ ಎಲ್ಲೆಲ್ಲಿ ಎಡವುತ್ತಾ ಇದ್ದಾರೆ ಎಲ್ಲನೂ ಕೂಡ ಹೇಳ್ತಾ ಇದ್ದಾರೆ. ನಂತರ ಈ ವಾರ ಮನೆಯಿಂದ ಇಬ್ಬರು ಹೊರಗಡೆ ಹೋಗಿದ್ದಾರೆ. ಅದು ಯಾರು ಏನು ಅಂತ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಸೊ ಇದರಲ್ಲಿ ಹೇಳೋ ಹಾಗಿಲ್ಲ, ಏಕೆಂದರೆ ಚಾನಲ್ಗೆ ಎಫೆಕ್ಟ್ ತುಂಬ ಇರುತ್ತೆ, ಆದ್ದರಿಂದ ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ಕೂಡಲೇ ಹೋಗಿ ನೋಡೋ ನಿಮ್ಗೆ ಅಲ್ಲಿ ಸಿಗುತ್ತೆ. ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ಲಿದೆ. ಓಕೆ ಗೈಸ್, ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ನೋಡ್ತಾ ಇರಿ. Okay friends, bye.